ಜೀವನದಲ್ಲಿ ಕೆಲವೊಮ್ಮೆ ನಿಮಗೆ ತುಂಬಾ ಆತ್ಮೀಯರಾದವರೇ ನಿಶಬ್ದವಾಗಿ ದೂರವಾಗಬಹುದು. ಅವರು ಸದಾ ನಿಮ್ಮ ಜೊತೆ ಇರಬೇಕೆಂಬ ಕನಸು ಕಟ್ಕೊಂಡಿರ್ತೀರಿ. ಆದ್ರೆ ಅವರು ಅಗಲಿಕೆಯ ದಾರಿಯನ್ನ ಹುಡುಕೊಂಡಿರ್ತಾರೆ. ಅವರು ದೂರವಾದ ಆ ಕ್ಷಣಕ್ಕೆ ನಿಮಗೆ ನೋವಾಗಬಹುದು, ಕಣ್ಣೀರು ತರಿಸಬಹುದು. ಹಾಗಂತ ಅವರ ಅಗಲಿಕೆಯಿಂದ ನಿಮ್ಮ ಮೌಲ್ಯ ಕಡಿಮೆ ಆಗೋದಿಲ್ಲ. ಅವರು ಬಿಟ್ಟೋದ ಮಾತ್ರಕ್ಕೆ ನಿಮ್ಮ ಪ್ರೀತಿಯ ಮಹತ್ವ ತಗ್ಗೋದಿಲ್ಲ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅದು ಸದಾ ನಿಮ್ಮೊಳಗೆ ಮೌನದ ಬೆಳಕಾಗಿ ಉಳಿಯುತ್ತೆ. ಅವರು ದೂರವಾದಾಗ ನೀವು ನಿಮ್ಮ ಮೌಲ್ಯವನ್ನೇ ಮರೆತು ಬಿಟ್ರೆ ನಷ್ಟ ಅಲ್ಲಿಂದ ಶುರುವಾಗುತ್ತೆ. ನೀವು ಪ್ರೀತಿಸಿದ್ ತಪ್ಪಲ್ಲ, ನಂಬಿದ್ದು ತಪ್ಪಲ್ಲ, ಆದ್ರೆ ನಿಮ್ಮ ಮೇಲಿನ ನಂಬಿಕೆಯನ್ನ ನೀವೇ ಕಳೆದುಕೊಂಡ್ಬಿಟ್ರೆ ಅದು ದೊಡ್ಡ ತಪ್ಪು. ಯಾರೋ ಬಿಟ್ಟೋದ್ರು ಅಂತ ನಿಮ್ಮನ್ನ ನೀವು ಕಡೆಗಣಿಸ್ಬೇಡಿ. ನೀವು ಯಾರು ಅನ್ನೋ ನಂಬಿಕೆ ಸದಾ ನಿಮ್ಮೊಳಗಿರ್ಲಿ. ನಿಮ್ಮ ನಗು, ನಿಮ್ಮ ಕನಸು, ನಿಮ್ಮ ಸೌಮ್ಯತೆ ಇವು ನಿಮ್ಮೊಳಗಿನ ನಿಜವಾದ ಬೆಳಕು. ಯಾರೋ ದೂರವಾದ್ರು ಅಂತ ಈ ಬೆಳಕು ಮಸಕಾಗದಿರ್ಲಿ. ನೀವು ಯಾರು ಎಂಬ ಸತ್ಯವನ್ನ ಯಾವತ್ತೂ ಮರಿಬೇಡಿ. ಆ ಸತ್ಯವೇ ನಿಮ್ಮ ಶಕ್ತಿ. ಪ್ರೇಮದಲ್ಲಿ ಸೋತಿರಬಹುದು, ಆದರೆ ಬದುಕಿನಲ್ಲಿ ಸೋತು ನಿಮ್ಮ ಸಾಮರ್ಥ್ಯವನ್ನ ಕಳೆದುಕೋಬೇಡಿ. ಏಕೆಂದರೆ ನೀವು ನಿಮ್ಮತನವನ್ನ ಉಳಿಸ್ಕೊಂಡಿದ್ದಕ್ಕೆ ಹೆಮ್ಮೆ ಪಡುವ ದಿನ ಕೂಡ ಬರುತ್ತೆ.